ನಾನಿಲ್ಲಿ ಹಿಡಿದುಕೊಂಡಿರೋದು nugge soppu. ಪಾಶ್ಚಾತ್ಯ ಜಗತ್ತಿನಲ್ಲಿ ಈಗ ಇದೊಂದು ಸೂಪರ್ ಫುಡ್ ಆಗಿದೆ. ನುಗ್ಗೆಕಾಯನ್ನು ಬಳಸ್ತಾರೆ, ನುಗ್ಗೆ ಬೀಜ ಮತ್ತು ನುಗ್ಗೆ ಎಣ್ಣೆ ಇವೆಲ್ಲ ಅನೇಕ ಆರೋಗ್ಯ ಸಮಸ್ಯೆಗಳನ್ನು ಗುಣಪಡಿಸುತ್ತೆ. ಇದು ಕ್ಯಾನ್ಸರನ್ನು ತಡೆಯುತ್ತೆ ಅಂತಾರೆ. ಕಬ್ಬಿಣಾಂಶ ತುಂಬಾನೇ ಇರುತ್ತೆ. ಇನ್ನಿತರ ಗುಣಗಳೂ ಇವೆ. ಔಷಧೀಯ ಗುಣ ಹೊಂದಿದೆ, ರಕ್ತವನ್ನು ಶುದ್ಧೀಕರಿಸುತ್ತೆ, ಇನ್ನೂ ಹಲವು ರೀತಿಯಲ್ಲಿ ಸಹಾಯ ಮಾಡುತ್ತೆ. ಇತ್ತೀಚೆಗೆ ಇದನ್ನು ಯುನೈಟೆಡ್ ಸ್ಟೇಟ್ಸ್, ಯು ಕೆ ಮತ್ತು ಯುರೋಪ್ಗಳಲ್ಲೂ ಸೇವಿಸ್ತಿದ್ದಾರೆ. ತುಂಬಾನೇ ಬೇಡಿಕೆ ಇದೆ. ನುಗ್ಗೆ ಎಣ್ಣೆ ತುಂಬಾನೇ ಪ್ರಸಿದ್ಧವಾಗ್ತಿದೆ. nugge soppu ಒಣಗಿಸಿದ ಎಲೆಯನ್ನು ತಮ್ಮ ಟೀನಲ್ಲೇ ಹಾಕ್ಕೊಂಡು ಕುಡಿಯುತ್ತಿದ್ದಾರೆ. ಆದರೆ ನೀವು ನುಗ್ಗೆಕಾಯನ್ನು ಹಲವು ರೀತಿಯಲ್ಲಿ ಬಳಸಬಹುದು, ಎಲೆ ಮತ್ತು ಕಾಯಿ ಎರಡನ್ನೂ. ಇದು ತುಂಬಾನೇ ಸಾಮಾನ್ಯವಾದದ್ದು. ದಕ್ಷಿಣ ಭಾರತದಲ್ಲಿ ನುಗ್ಗೆ ಮರ ಇಲ್ಲದ ಮನೆ ಇಲ್ಲವೇ ಇಲ್ಲ.